ಯಾಕೆ ರೆಂಟ್ ಕಟ್ಟಬೇಕು?
ಅದರಲ್ಲಿ ಅವರಿಗೆ ರಿಯಾಯಿತಿ ದರದಲ್ಲಿ ಅಂತ ಮಾತ್ರ ಹೇಳಿ, ರಿಯಾಯಿತಿ ದರದಲ್ಲಿ ಅಂತ ಇದೆ.
ಏನ್ ಮೇಂಟೆನೆನ್ಸ್ ಇದೆ? ಏನ್ ಮೇಂಟೆನೆನ್ಸ್ ಇದೆ ಹೇಳಿ? ಒಂದು ಟಾಯ್ಲೆಟ್ ಸರಿ ಇರ್ತದ, ಒಂದು ನೀರಿನ ವ್ಯವಸ್ಥೆ ಇರ್ತದ? ಆಮೇಲೆ ಯಾವನು ಸಣ್ಣ ಪುಟ್ಟ ಅಧಿಕಾರಿ ಅವನ ಜೊತೆಗೆ ಹೋಗಿ ಕೀ ಕೇಳಬೇಕು. ಅದು ಅವನು ಅಲ್ಲಿದ್ದಾನೆ, ಮನೆಯಿಂದ ಇದ್ದಾನೆ, ಅಲ್ಲಿ ಹೋಗಿದ್ದಾನೆ, ಇಲ್ಲಿ ಹೋಗಿದ್ದಾನೆ ಅಂತ. ಬೆಳ್ತಂಗಡಿ ನಗರ ವ್ಯಾಪ್ತಿಯಲ್ಲಿರೋ ಅಂಬೇಡ್ಕರ್ ಭವನದ ಕಥೆ ಏನಿದೆ? ನಗರದಲ್ಲಿ ಹೇಗಿದೆ ಅಂಬೇಡ್ಕರ್ ಭವನ? ಈಗ ಏನೋ ವಸ್ತು ಮಾಡ್ತಿರುತ್ತೆ ಹೊರಟಿದ್ದೀರಿ, ಅದನ್ನು ಕೂಡ ನೀವು ನಗರ ಪಂಚಾಯತ್ ಕೊಡಿ. ಎಲ್ಲ ಇಲಾಖೆಗಳನ್ನ ಅನುದಾನ ಒಂದು ಇಲಾಖೆದು, ಅದನ್ನು ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಇನ್ನೊಂದು ಇಲಾಖೆ. ಹಾಗಾದ್ರೆ ಕಂದಾಯ ಇಲಾಖೆಯ ವಿಚಾರಗಳನ್ನ ಇನ್ನೊಂದು ಇಲಾಖೆಗೆ ಕೊಡೋದು, ಸಮಾಜ ಕಲ್ಯಾಣ ಇಲಾಖೆಯ ವಿಚಾರಗಳನ್ನ ಇನ್ನೊಂದು ಇಲಾಖೆಗೆ ಕೊಡೋದು. ಹಾಗಾದ್ರೆ ಆ ಇಲಾಖೆ ಮೂರು ಇಲಾಖೆಗಳ ಜವಾಬ್ದಾರಿ ಏನು? ನಾವು ಯಾವ ಇಲಾಖೆಗಳ ಜೊತೆ ಮಾತಾಡ್ಬೇಕು? ನಗರ ಪಂಚಾಯತ್ ಜೊತೆಗೆ ಮಾತಾಡ್ಬೇಕಾ, ಸಮಾಜ ಕಲ್ಯಾಣ ಇಲಾಖೆ ಜೊತೆಗೆ ಮಾತಾಡ್ಬೇಕಾ, ಕಂದಾಯ ಇಲಾಖೆ ಜೊತೆಗೆ ಮಾತಾಡ್ಬೇಕಾ?
ಕಟ್ಟಡ ಹಸ್ತಾಂತರ ಆದ ನಂತರ ಆ ಸಮಿತಿ ಬಂದರೆ ಆ ನಗರ ಪಂಚಾಯತ್ ಯಾರಿದ್ದಾರೆ ಅವರ ಮುಖ್ಯ ಅಧಿಕಾರಿಯಿಂದ ಮಾತಾಡಬೇಕು. ಗ್ರಾಮ ಪಂಚಾಯತಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ಮಾತಾಡಬೇಕು ಅಷ್ಟೇ. ಮತ್ತು ಅದಕ್ಕೆ ಬೇಕಾದ ಕೀ ಮತ್ತು ಅಲ್ಲಿ ಅವರ ಬುಕ್ ಏನು ಮೇಂಟೈನ್ ಮಾಡೋದು, ಯಾವ ಸರ್ಕ್ಯುಲರ್ ಎಲ್ಲ ರೇಟ್ ಏನು ಫಿಕ್ಸ್ ಮಾಡಿದ್ದಾರೆ ಅಂತ ಇದು ಅದೆಲ್ಲ ಅಲ್ಲಿ ಆ ಸಮಿತಿಯಲ್ಲಿ ನಿರ್ಣಯ ಮಾಡಬೇಕು. ರಿಯಾಯಿತಿ ದರದಲ್ಲಿ ಮಾಡಬೇಕಾ SC STಗೆ, ಅಲ್ಲ ಹಣ ತಗೊಳ್ಬೇಕಾ, ಅಲ್ಲ ಶೈಕ್ಷಣಿಕ ಕಾರ್ಯಕ್ರಮಕ್ಕೆ ಏನಾದರೂ ಮಾಡಿದರೆ ಫ್ರೀ ಕೊಡಬೇಕಾ, ಅದೆಲ್ಲ ಅಲ್ಲಿ ನಿರ್ಣಯ ಮಾಡಬೇಕು ಅವರು.
ಸರಿ, ಅದೊಂದು ಕ್ಲಾರಿಟಿ ಕೊಡಿ.
ಸಮಿತಿ ಯಾರ್ಯಾರು ಇರ್ತಾರೆ?
ಈಗ ಅದಕ್ಕೆ ಪೂರಕವಾಗಿ ನನ್ನೊಂದು ಎರಡು ಪ್ರಶ್ನೆಗಳಿದೆ ಸರ್.
ತೆರವು ಮಾಡಿ ಕೊಡ್ತೇನೆ ಅಂತ ತಹಶೀಲ್ದಾರ್ ಹೇಳಿದ್ದಾರೆ. ನಿರ್ಣಯ 7 ಕಡಿ ಪ್ರಪೋಸಲ್ ಕಳಿಸಿ. ಕಡಿರುದ್ಯಾವರ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ಮೀಸಲಾತಿ ಅನ್ವಯ ತನಿ ಎಂಬುವರು ಟೆಂಡರ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಮರಳುಗಾರಿಕೆ ಅನುಮತಿ ಪಡೆದಿರುವ ಭೂಮಿಯನ್ನು ನೀಡಲು ಕ್ರಮ ಕೈಗೊಳ್ಳಬೇಕೆಂದು ಹಿಂದಿನ ಚರ್ಚೆ ಆಗ್ತಾ ಬಂದಿದೆ.
ಚರ್ಚೆ ಇಲ್ಲ.
DC ಮನ್ನದೊಂದು
ಚರ್ಚೆ ಅಲ್ಲ, ಚರ್ಚೆ ವಿಷಯ ಚರ್ಚೆಗೆ ಬಂದಿದ್ದು ಹೌದು. ಆದ್ರೆ ನಾವಿಲ್ಲಿ ಆಗ 10 ಸೆಂಟ್ಸ್ ಕೊಡ್ಲಿಕ್ಕೆ ಹೇಳಿಲ್ಲ.
ಸರ್, ಮೈಕ್ ಕೊಡಿ ಅಲ್ಲಿ.
ಅದು ನಿಮ್ಮ ನಗರಕ್ಕೆ ಹೌದು, ಸಿಟಿಗೆ ಹೌದು, ಮಂಗಳೂರು ಕಡೆ ಹೌದು. ಬಟ್ ಇಲ್ಲಿ ನಾವು ಕೇಳಿದ್ದು ನಮಗೆ 1 ಎಕರೆ ಆದ ಕನೆಕ್ಟ್ ಕೊಡ್ಬೇಕು ಅಂತ ನಮ್ಗೆ ಕೊಟ್ಟಿಲ್ಲ.
ಮೈಕ್ ಕೊರಡು ಮಾರೆ ಕೇಳಿ.
ಬಂದಿತ್ತು. ಅದು DC ಮೀಟಿಂಗಲ್ಲಿ ಒಮ್ಮೆ ಚರ್ಚೆ ಆಯ್ತು ಬಂದಿದೆ.
ಅದು ಅಲ್ಲಿ ಆಗಿರ್ಬೋದು, ಇಲ್ಲಿ ಆಗಿರ್ಲಿಲ್ಲ ಅಂತ.
ಇಲ್ಲಿ
ಅದು ಅಲ್ಲಿ ಅವನಿಗೆ ಅನುಭವ ಆಯ್ತು, ಈಗ.
ಕನಿಷ್ಠ 1 ಎಕರೆ ಅಂತ ಮಾಡಿದ್ದಾರೆ.
ಈಗ DC ಮಠ ಜಾಗದ ಕುರಿತಾಗಿ ಈ ತಾಲೂಕಿನಲ್ಲಿ ನಾವು ಹಿಂದೆಯಿಂದ ಬೇಡಿಕೆ ಇಟ್ಟಿದ್ದೀರಾ. ಈ ಹಿಂದೆ ನಾವಿದ್ದಾಗ ಮಾಡಿದಾಗ ಒಂದು ಮೀಟಿಂಗ್ ಅಲ್ಲಿ ಬೇಡಿಕೆ ಇಟ್ಟಿದ್ದೀರಾ. ಈಗ ಸದ್ಯದ ಮಟ್ಟಿನಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಸರ್ ಆಕ್ಟಿವ್ ಆಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯವ್ರನ್ನ ಕರೆಸಿ ಮೊನ್ನೆನೂ ಮೀಟಿಂಗ್ ಮಾಡಿದ್ದಾರೆ. ಸೊ ಮೇ ಬಿ ನಾವು ನಿರೀಕ್ಷಣೆ ಮಾಡ್ಬೋದು, ಒಂದು ಸುತ್ತೋಲೆ ಬರತ್ತ ನಿರೀಕ್ಷಣೆ ಮಾಡ್ಬೋದು ಇನ್ನು ಮುಂದಿನ ದಿನಗಳಲ್ಲಿ ಅನ್ಕೊಂಡಿದೀವಿ. ಯಾಕೆಂದ್ರೆ ಮೀಟಿಂಗ್ ಮೇಲೆ ಮೀಟಿಂಗ್ ತುಂಬಾ ತಗೊಂಡಿದ್ದಾರೆ ಈ ಕುರಿತಾಗಿ.
ಅದು ಇದ್ರ ಬಗ್ಗೆ ವಿಚಾರಿಸ ಯಾರ್ಯಾರು ಫಾಲೋ ಅಪ್ ಮಾಡ್ತಿದಾರೋ ಅವ್ರಿಗೆ ಗೊತ್ತಿರ್ಬೋದು. ಆಕ್ಟಿವ್ ಆಗಿ ಈಗ ಸರ್ಕಾರದಲ್ಲಿ ನಡೀತಾ ಇದೆ. ಅದು ಗೈಡ್ಲೈನ್ಸ್ ಬಂದ ತಕ್ಷಣ ನಾವು ಪ್ರೊಸೀಡ್.
ಲಾಯಿಲ ಗ್ರಾಮ ಪಂಚಾಯತಿನ ಪ್ರವಾಹ ಪೀಡಿತ ಪ್ರದೇಶದ 7 ಕುಟುಂಬಗಳಿಗೆ ಹಕ್ಕುಪತ್ರ ನೀಡುವ ಬಗ್ಗೆ ಅದು ಈಗಾಗಲೇ 7 ಮಂದಿ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗಿದೆ. ಲಾಯಿಲ ಗ್ರಾಮದಲ್ಲಿ 7 ಜನಕ್ಕೆ ಸಹ ಹಕ್ಕುಪತ್ರ ನೀಡಿದೆ. ಹೌದು. ವಸತಿ ಯೋಜನೆಯಡಿ ಮನೆ ಮಂಜೂರಾಗಿ 2 ವರ್ಷಗಳಾದರೂ ಈವರೆಗೆ ಅನುದಾನ ಬಿಡುಗಡೆಯಾಗಿರುವುದಿಲ್ಲ. ಇದರಿಂದ ಫಲಾನುಭವಿಗಳು ಕಷ್ಟ ಅನುಭವಿಸುವಂತಾಗಿದೆ ಎಂದು ಚರ್ಚೆ ಆಗಿರುತ್ತದೆ. ವಸತಿ ಯೋಜನೆಯಡಿ GPS ಆಧಾರದ ಮೇಲೆ ಪ್ರಗತಿ ಹಂತದವರೆಗೆ ಅನುದಾನ ಬಿಡುಗಡೆಯಾಗುತ್ತಿದೆ.
ಎಲೆಕ್ಷನ್ ಟೈಮಲ್ಲಿ ಸ್ವಲ್ಪ ಡಿಲೇ ಆಗಿತ್ತು. ಈಗ ಪ್ರಗತಿ ಆಧಾರದಲ್ಲಿ ಎಷ್ಟು ಅವರು ಪ್ರೋಗ್ರೆಸ್ ಮಾಡ್ತಾರೆ ಅದರ ಮೇಲೆ ಬಿಡುಗಡೆ ಆಗ್ತಾ ಇದೆ, ಅದು ಸಮಸ್ಯೆ ಏನಿಲ್ಲ. ಯಾವುದಾದ್ರೂ ಪರ್ಟಿಕ್ಯುಲರ್ ಕೇಸ್ ಇದ್ರೆ ನಮಗೆ ಹೇಳಿ, ಅದರಲ್ಲಿ ಏನಾದರೂ ಟೆಕ್ನಿಕಲ್ ಇಶ್ಯೂ ಇದ್ರೆ ಅದನ್ನು ಸಾಲ್ವ್ ಮಾಡಿ ಕೊಡ್ತೇವೆ.
ಕ್ರಮ ಸಂಖ್ಯೆ 4, ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪರಿಶಿಷ್ಟ ಜಾತಿ ಪಂಗಡದ ಪೌರ ಕಾರ್ಮಿಕರಿಗೆ ಆರೋಗ್ಯ, ವಸತಿ ಇತರ ಇತ್ಯಾದಿ ಸೌಕರ್ಯಗಳನ್ನು ನೀಡಬೇಕು ಎಂದು ಚರ್ಚೆಯಾಗಿರುತ್ತದೆ. ಈ ಬಗ್ಗೆ ಬೆಳ್ತಂಗಡಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪರಿಶಿಷ್ಟ ಜಾತಿ ಪಂಗಡದ ಪೌರ ಕಾರ್ಮಿಕರಿಗೆ ಕಾರ್ಯಕ್ರಮದಡಿ 20% ಭಾಗವನ್ನು ಮೀಸಲಿರಿಸಿ ಸುರಕ್ಷಾ ದಿರಿಸು ಮತ್ತು ಸುರಕ್ಷಾ ಪರಿಕರಗಳನ್ನು ಹಾಗೂ ವಿಮೆ ನವೀಕರಣ ಮಾಡಲಾಗುತ್ತಿದೆ ಎಂದು ಚರ್ಚೆಯಾಗಿರುತ್ತದೆ.
ನಿಮ್ಮ SCPDSB 20% ಅವರಿಗೆ.
ಸರ್ ಚರ್ಚೆ ಮಾಡಿದರು.
ನಾವು ಹೇಳುವಂಥದ್ದು ಪೌರ ಕಾರ್ಮಿಕರಿಗೆ ಅವರು ಎಲ್ಲ ಕೆಲಸವನ್ನು ಮಾಡ್ತಾರೆ. ಪದೇ ಪದೇ ಅದು ಭಗವಂತನ ಹಾಗೆ ಬರ್ತದೆ, ಎಲ್ಲರ ಕೆಲಸವನ್ನು ಮಾಡ್ತಾರೆ. ಅವರಿಗೆ SC ST ಅನುದಾನದಿಂದ ಮಾತ್ರ ಯಾಕೆ ಕೊಡಬೇಕು, ಜನರಲ್ ಫಂಡಿಂದ ಯಾಕೆ ಕೊಡಬಾರ್ದು ಅಂತ ನಾವು ಚರ್ಚೆ ಮಾಡಿದ ಆ ರೀತಿ ಇದೆ.
ಚರ್ಚೆ ಮಾಡಿದ್ದಾರೆ.
ಇದು ಅವರು 20% ಇಂದ ನಮಗೆ ಕೊಡಲೇಬೇಕು ಅಂತ ಆದೇಶ ಇದೆ ಅಂತ ಇವರು ಹೇಳ್ತಾರೆ. ನಾವು ಹೇಳುವಂಥದ್ದು ಪರಿಶಿಷ್ಟ ಪೌರ ಕಾರ್ಮಿಕರು ಎಲ್ಲರ ಕೆಲಸವನ್ನು ಮಾಡ್ತಾರೆ, ಅವರಿಗೆ ನಮ್ಮ ಅನುದಾನದಿಂದ ಯಾಕೆ ಕೊಡಬೇಕು, ಇತರ ಅನುದಾನದಿಂದ ಒಳ್ಳೆಯ ಸೌಲಭ್ಯ ಕೊಡಲಿ ಅಂತ ನಾವು ಹೇಳುವಂಥದ್ದು.
ಅವಕಾಶ ಇದ್ದರೆ
ಸುರಕ್ಷಾ ಪರಿಕರ ಮತ್ತು ಸುರಕ್ಷಾ ದಿರಿಸು ಮಾತ್ರ ಇದರಲ್ಲಿ ಕೊಡ್ತೇವೆ. ಮತ್ತು ಅವರದ್ದು ಮೆಡಿಕಲ್ ಚೆಕಪ್ ಅದಕ್ಕೆಲ್ಲ ನಾವು ನಮ್ಮ ಸಾಮಾನ್ಯ ಇದರಲ್ಲೇ ಕೊಡೋದು ಗ್ರ್ಯಾಂಟ್. ಅವರ ವೈಯಕ್ತಿಕ ವರ್ಷಕ್ಕೆ 3 ತಿಂಗಳಿಗೆ ಒಂದ್ಸಲ ನಾವು ಹೆಲ್ತ್ ಚೆಕಪ್ ಮಾಡ್ತೇವೆ.
ಅಂದ್ರೆ ಅದು 25% ಅಲ್ಲಿ 20% ಮಾಡಿ ಕೊಡುದಾ?
ಹೌದು.
25%
ಮತ್ತೆ ಇದು ಬಾಕಿ ಎಲ್ಲ ಅವರಿಗೆ ಫೆಸಿಲಿಟಿ ನಿಮ್ಮ ಸ್ವಚ್ಛತೆಯ ಫೀಸ್ ಎಲ್ಲ ಕಲೆಕ್ಟ್ ಆಗ್ತದೆ ಅಲ್ಲ?
ನಮ್ಮ ಹೌದು, ನಮ್ಮ ಮುನ್ಸಿಪಲ್ ಫಂಡಿಂದಲೇ ಕೊಡೋದು.
15 ಫೈನಾನ್ಸ್ ಅಲ್ಲಿ.
ಹೌದು, 15 ಫೈನಾನ್ಸ್ ಅಲ್ಲ, ನಮ್ಮ ಜನರಲ್ ಫಂಡ್, ಜನರಲ್ ಫಂಡಲ್ಲಿ ಕೊಡೋದು.
ಅಲ್ಲ,
ಈಗ ಇದರಲ್ಲಿ
ಅದರಲ್ಲಿ ಕೊಟ್ಟದ್ದು 20% ಭಾಗವನ್ನು ಮೀಸಲು ಸುರಕ್ಷಾ ಧರಿಸಿ ಮತ್ತು ಪರಿಕರಗಳನ್ನು ಹಾಗೂ ವಿಮೆ, ಅವರಿಗೆ ವರ್ಷಕ್ಕೊಂದ್ಸಲ ವಿಮೆ ಮಾಡ್ತೇವೆ, ಅದನ್ನು ಅದರಲ್ಲಿ ಕೊಡ್ತೇವೆ. ಮಿಕ್ಕಿದ್ರೆ ಅವ್ರದ್ದು ಹೆಲ್ತ್ ಚೆಕಪ್ಪು ಮತ್ತು ಇದರಿಂದೆಲ್ಲ ನಮ್ಮ ಮುನ್ಸಿಪಲ್ ಫಂಡಿಂದ ಕೊಡ್ತೇವೆ.
ಪುರಸಭಾ ನಿಧಿಯಿಂದ ಜನರಲ್ ಫಂಡ್.
ಹೌದು.
ಮಾಲಾಡಿ ಗ್ರಾಮದ ಅಮ್ಮು ಕೋಂಕು ಓಡಿ ಎಂಬುವರು ನೆರೆ ಸಂತ್ರಸ್ತರ ಪುನರ್ವಸತಿ ಯೋಜನೆಯಡಿ ಪ್ರಾರಂಭದಲ್ಲಿ 5 ಲಕ್ಷದ ಅಂದಾಜು ಪಟ್ಟಿಯನ್ನು ತಯಾರಿಸಿ ನೀಡಿದರು. ನಂತರ ಅಧಿಕಾರಿಗಳ ಒತ್ತಡ ಹೇರಿ 50 ಲಕ್ಷದ 050,000 ಮರು ಅಂದಾಜು ಪಟ್ಟಿ ತಯಾರಿಸಿ ನೀಡಿದರು.